ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರ್ತಾ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಪ್ಪಾ ಅಂತಂದ್ರೆ ಏನು ಬೆಳಗಾವಿಯ ಅನುಗೋಳ ಭಾಗದಲ್ಲಿರುವಂತ ಸಂಭಾಜಿ ಮೂರ್ತಿ ಅನಾವರಣ ಕಾರ್ಯಕ್ರಮದ ಕುರಿತು ಗೊಂದಲ ಸೃಷ್ಟಿಯಾಗಿತ್ತು ಗೊಂದಲ ಸೃಷ್ಟಿಯಾದ ಆದ ತಕ್ಷಣ ಸ್ಥಳೀಯರ ಮತ್ತು ಎಂಎಸ್ ಮುಖಂಡ ರಮಾಕಾಂತ್ ಕೊಂಡಸ್ಕರ್ ಅವರ ವಿರೋಧದ ಮಧ್ಯೆಯೂ ಬೆಳಗಾವಿ ದಕ್ಷಿಣ ಕ್ಷೇತ್ರದ ಶಾಸಕರಾದಂತಹ ಅಭಯ್ ಪಾಟೀಲ್ ಅವರು ಎಲ್ಲರ ವಿರೋಧವನ್ನು ಕಟ್ಕೊಂಡು ಅಲ್ಲಿ ಪ್ರತಿಮೆ ಉದ್ಘಾಟನೆ ಮಾಡಿ ಅಕ್ರಮವಾಗಿ ಜನರನ್ನ ಸೇರಿಸಿ ಶಿಷ್ಟಾಚಾರ ಮರೆತು ತಮಗಿಷ್ಟು ಬಂದಂತೆ ತಾವೇ ಬನ್ನಿ ನಾಯಕ ಅಂತ ತಿಳ್ಕೊಂಡು ಒಂದು ಸಂಭಾಜಿ ಮೂರ್ತಿಯ ಪ್ರತಿಷ್ಠಾಪನೆ ಮಾಡ್ತಾರೆ ಅದಕ್ಕಿಂತ ಮುಂಚೆ ಎರಡನೇ ತಾರೀಕು ಅಲ್ಲಿ ಪೂಜೆ ಮಾಡುವಾಗ ಸ್ಥಳೀಯರು ವಿರೋಧ ಆಗ್ತದೆ ಗದ್ಲಾಗುವಂತ ಸಂಭವ ಇದ್ದಾಗ ಪೊಲೀಸ್ ಬಂದೋಬಸ್ತ್ ಹಾಕ್ತಾರೆ ನಂತರ ನಾಲ್ಕನೇ ತಾರೀಕಿಗೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಸಭೆ ಆಗ್ತದೆ ಆ ಸಭೆಯ ನಂತರವೂ ಕೂಡ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಕಮಿಷನರ್ ಅವರು ಆ ಏನು ಸಂಭಾಜಿ ಒಂದು ಪ್ರತಿಮೆ ಇದೆ ಆ ಪ್ರತಿಮೆ ಹತ್ರ ಬೆಟ್ಟಿ ಕೊಟ್ಟು ಯಾವುದೇ ಅಧಿಕೃತವಾದಂತ ಕಾರ್ಯಕ್ರಮ ಐದನೇ ತಾರೀಕಿಗೆ ಇಲ್ಲಿ ನಡೆಯುವುದಿಲ್ಲ ನಾವು ಅಧಿಕೃತ ಕಾರ್ಯಕ್ರಮವನ್ನ ನಾವು ದಿನಾಂಕವನ್ನು ನಿಗದಿಪಡಿಸಿ ಮುಂದೆ ತಿಳಿಸ್ತೀವಿ ಐದನೇ ತಾರೀಕಿಗೆ ಯಾರು ಸೇರ್ಬಾರ್ದು ಅಂತ ಹೇಳ್ತಾರೆ ಅಷ್ಟಾಗೂ ಕೂಡ ಶಾಸಕ ಅಭಯ್ ಪಾಟೀಲ್ ಅವರು ತಮ್ಮ ದುಂಡಾವರ್ತನೆಯನ್ನ ಮೆರೆದು ಪಾಳೆಗಾರಿಕೆ ರೀತಿಯಲ್ಲಿ ಅಲ್ಲಿ ಸಾಕಷ್ಟು ಜನರನ್ನ ಸೇರಿಸಿ ಭಯದ ವಾತಾವರಣ ನಿರ್ಮಿಸಿ ಐದನೇ ತಾರೀಕಿಗೆ ಉದ್ಘಾಟನೆ ಮಾಡ್ತಾರೆ ಉದ್ಘಾಟನೆ ಮಾಡೋದಷ್ಟೇ ಅಲ್ಲದೆ ಮಹಾರಾಷ್ಟ್ರದಿಂದ ಸಚಿವರನ್ನ ಕರೆಸಿ ಕೊನೆಗಳಿಗೆಗೆ ಅವ್ರ ಬಾಯಿಂದ ಜೈ ಮಹಾರಾಷ್ಟ್ರ ಅಂತ ಹೇಳಿ ತನ್ನ ಆ ರಾಜಕೀಯ ಲೆಕ್ಕವನ್ನ ಅಂದ್ರೆ ತನ್ನ ವೋಟ್ ಬ್ಯಾಂಕ್ ಅನ್ನ ಬದ್ಧಪಡಿಸುವಂತ ಕೆಲಸ ಮಾಡಿ ಅಲ್ಲಿ ನಾಡದೋದ ಕೆಲಸವನ್ನು ಮಾಡ್ತಾರೆ ಜೈ ಮಹಾರಾಷ್ಟ್ರ ಅಂದಾಗ ಅದನ್ನ ವಿರೋಧ ವ್ಯಕ್ತ ಮಾಡದೆ ಬಿಟ್ಟು ಅದಕ್ಕೆ ಚಪ್ಪಾಳೆ ತಟ್ಟಿ ಹರ್ಷ ವ್ಯಕ್ತಪಡಿಸಿದ್ದನ್ನ ನಾವು ಎಲ್ಲರೂ ಕೂಡ ಕನ್ನಡ ಸಂಘಟನೆಗಳು ಖಂಡಿಸಿದ್ವಿ ನಾವು ಕೂಡ ಕಿತ್ತೂರು ಕರ್ನಾಟಕ ಸೇನೆ ವತಿಯಿಂದ ಏಳನೇ ತಾರೀಕಿಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೀವಿ ಮನವಿ ಮಾಡಿಕೊಂಡು ಅದೇ ದಿನ ಸಾಯಂಕಾಲ ಕೆಳಕವಾಡಿ ಪೊಲೀಸ್ ಠಾಣೆಯಲ್ಲಿ ಸದ್ರಿ ಅವರ ಕುರಿತು ಏನು ಮಹಾರಾಷ್ಟ್ರದ ಸಚಿವ ಶಿವೇಂದ್ರ ರಾಜೀವ್ ಭೋಸ್ಲೆ ಶಾಸಕ ಅಭಯ್ ಪಾಟೀಲ್ರು ಮೇಯರ್ ಸವಿತಾ ಕಾಂಬ್ಳೆ ಉಪಮೇಯರ್ ಆನಂದ್ ಚೌಹಾಣ್ ಇವರೆಲ್ಲರ ಒಂದು ಮೇಲೆ ನಾಡದ ಪ್ರಕರಣ ದಾಖಲು ಮಾಡ್ಬೇಕಂತೇಳಿ ನಾವು ಒಂದು ಆ ಕೊಟ್ಟಿದ್ದೀವಿ ದೂರನ್ನ ಅಹ್ ಪರಿಶೀಲಿಸಿದಂತ ಆ ಠಾಣೆಯ ಠಾಣಾಧಿಕಾರಿ ಪೂಜಾರಿ ಅವರು ನಾನು ಮೇಲಾಧಿಕಾರಿಗಳಿಗೆ ತಿಳಿಸಿ ನಾ ಮುಂದಿನ ಕ್ರಮವನ್ನ ತಗೋತೀನಿ ಅಂತೇಳಿ ನಮಗೆ ಒಂದು ಹಿಂಬರವನ್ನ ಕೊಡ್ತಾರೆ ಅದೇ ದಿನ ರಾತ್ರಿ ಏಳನೇ ತಾರೀಕ ರಾತ್ರಿಗೆ ನಮ್ಗ ಒಂದು ಹಿಂಬರವನ್ನು ಕೊಡ್ತಾರೆ ಹಿಂಬರವನ್ನ ಕೊಟ್ಟ ನಂತರ ಮತ್ತೆ ಸುಮಾರು ಹತ್ತನೇ ತಾರೀಕಿಗೆ ಹತ್ತನೇ ತಾರೀಕು ಹತ್ತು ಒಂದು ಎರಡ್ ಸಾವಿರ ಇಪ್ಪತ್ತೈದರಂದು ನಮಗೆ ಮತ್ತೆ ಪೊಲೀಸ್ ನೋಟಿಸ್ ಕಳಿಸ್ತಾರೆ ಪೊಲೀಸ್ ನೋಟಿಸ್ ಇದು ಇದೆ ಇಲ್ಲಿ ಪೊಲೀಸ್ ನೋಟಿಸ್ ಕಳಿಸ್ತಾರೆ ಪೊಲೀಸ್ ನೋಟಿಸ್ ಕಳಿಸಿ ಈ ಏನೇನು ಘಟನೆಗಳಾಗಿದೆ ಜಿಲ್ಲಾಧಿಕಾರಿಗಳ ಆದೇಶ ಏನ್ ಮಾಡಿದ್ರು ಎಲ್ಲ ಒಂದು ಮಾಹಿತಿಯನ್ನ ನಮಗ್ ಕೇಳ್ತಾರೆ ಅಂದ್ರೆ ಆ ಮಹಾನಗರದಲ್ಲಿ ಶಾಂತಿ ಸುವ್ಯವಸ್ಥೆ ಹಾಳಾಗುವಂತೆ ಶಾಸಕ ಅಭಯ್ ಪಾಟೀಲ್ ಏನ್ ಮಾಡಿದ್ರು ಜಿಲ್ಲಾಧಿಕಾರಿಗಳ ಆದೇಶ ಏನಿತ್ತು ಐದನೇ ತಾರೀಕು ಅವ್ರು ಏನ್ ಆದೇಶ ಮಾಡಿದ್ರು ಮಹಾರಾಷ್ಟ್ರ ಸಚಿವ ಶಿವೇಂದ್ರ ಸಿಂಗ್ ರಾಜೇ ಅವರು ಜೈ ಮಹಾರಾಷ್ಟ್ರ ಅಂತ ಕೇಳಿದ್ದ ನೀವು ಹೇಳಿದಕ್ಕ ನಿಮ್ಮತ್ರ ವಿಡಿಯೋ ತಿನ್ನ ಆಮೇಲೆ ಅವರು ಶಿವೇಂದ್ರ ರಾಜೇ ಭೋಸ್ಲೆ ಇರ್ಬೋದು ಶಾಸಕ ಅಭಯ್ ಪಾಟೀಲ್ ಇರ್ಬೋದು ಮೇಯರ್ ಸವಿತಾ ಕಾಂಬ್ಳೆ ಇರ್ಬೋದು ಉಪಮೇಯರ್ ಆನಂದ್ ಚೌಹಾಣಿ ಇರ್ಬೋದು ಇವು ಎಲ್ಲರ ಒಂದು ವಿಳಾಸ ನಮಗ್ ಕೊಡ್ರಿ ಅಂತ ಹೇಳ್ತಾರೆ ಅದಕ್ಕಾಗಿ ಅದಕ್ಕೆ ನಾವು ಕೂಡ ಅದೇ ದಿನ ಅವ್ರಿಗೆ ಕೊಟ್ಟಂತ ಎಲ್ಲಾ ಉತ್ತರಗಳನ್ನ ಈ ಎಲ್ಲ ಸಾಕ್ಷಿಗಳನ್ನ ಏನು ಪತ್ರಿಕೆಗಳಲ್ಲಿ ಬಂದಿತ್ತು ಎಲ್ಲ ಪತ್ರಿಕೆಗಳಲ್ಲಿ ಬಂದಂತ ಎಲ್ಲ ಸಾಕ್ಷಿಗಳನ್ನ ಅವ್ರಿಗೆ ಕೊಟ್ಟಿದ್ದೀವಿ ನಾವು ಮತ್ತೆ ಅದೇ ರೀತಿ ಜಿಲ್ಲಾಧಿಕಾರಿಗಳು ಹೇಳಿಕೆ ಕೊಡ್ಬೇಕಾದ್ರೆ ಕಮಿಷನರ್ ಅವರು ಇರ್ತಾರೆ ಇರ್ತಾರ ಕಮಿಷನರ್ ಇರ್ತಾರೆ ಎರಡನೇ ತಾರೀಕ ಸಭೆ ಮಾಡಿದಾಗ ಮುಂದಿನ ದಿನ ಅಂತ ಹೇಳಿ ಪೊಲೀಸ್ ಬಂದೋಬಸ್ತ್ ಠಾಣಾಧಿಕಾರಿಯನ್ನು ಕೊಡ್ತಾರೆ ಅಷ್ಟ ಕೊಡಾಕವ್ಲು ಕೂಡ ನಮ್ಮಿಂದ ಒಂದು ಸಾಕ್ಷಿಯನ್ನು ಕೇಳಿದಾಗ ನಾವು ಸಾಕ್ಷಿಯನ್ನು ಕೊಟ್ಟಿದೀವಿ ಸಾಕ್ಷಿಯನ್ನ ಕೊಟ್ಟ ಯಾವ್ಯಾವ ಒಂದು ಇದರಲ್ಲಿ ಇದ್ರಲ್ಲಿ ಬಂದಿತ್ತು ಮಾಧ್ಯಮದಲ್ಲಿ ಬಂದಿದ್ದು ಆ ಸೋಶಿಯಲ್ ಮೀಡಿಯಾದಲ್ಲಿ ಬಂದಿದ್ದು ಆ ಬೆಳಗಾವಿ ಇದ್ರಲ್ಲಿ ಬಂದಿದ್ದು ಬೇರೆ ಬೇರೆ ಎಲ್ಲ ಬಂದಿದ್ದ ಅದನ್ನ ನಾವು ಜೆರಾಕ್ಸ್ ಮಾಡಿ ಮತ್ತು ಪೆನ್ಡ್ರೈವ್ ಮುಖಾಂತರ ಪೆನ್ಡ್ರೈವ್ ಮುಖಾಂತರ ಮಾಡಿ ಕೊಡ್ತೀವಿ ಪೆನ್ಡ್ರಾಯವ್ ಮುಖಾಂತರ ಮಾಡಿ ಕೊಟ್ಟ ನಂತರ ಅವರು ನಮ್ಮನ್ನ ಕರೆದು ಇಬ್ಬರು ಸಾಕ್ಷಿ ಜನರನ್ನ ಹೇಳಿಕೆ ಪಡ್ಕೊತಾರೆ ಹೇಳಿಕೆ ಪಡ್ಕೊಂಡಾದ ನಂತರ ವಿಡಿಯೋ ಚಿತ್ರೀಕರಣದ ಕುರಿತು ನಮ್ಮನ್ನ ಮತ್ತು ನಮ್ಮ ಸುರೇಶ್ ಆಗ್ಲಿ ಸಂತೋಷ್ ಆಗ್ಲಿ ದೇವೇಂದ್ರ ಆಗ್ಲಿ ಕುರಿತು ನಮಗ ವಿಡಿಯೋ ಪ್ಲೇ ಮಾಡಿ ತೋರಿಸಿ ಆ ವಿಡಿಯೋದಾಗ ಇದ್ದಿದ್ದನ್ನ ಆ ಮತ್ತೆ ಅವ್ರು ಹೇಳಿಕೆ ಮಾಡಿಕೊಂಡು ನಮ್ಗೆ ಸೈತು ಹೋಗ್ತಾರೆ ತಕ್ಷಣ ಯಾವಾಗ ನಾವು ಅವ್ರ ಮೇಲೆ ದೂರ ಎಫ್ಐ ಆರ್ ಕೊಡ್ತೀವಿ ಅಂತ ಕೇಳಿದಾಗ ಆಯ್ತು ಮತ್ತೆ ನಾವು ಮೇಲಾಧಿಕಾರಿಗಳನ್ನ ಕೇಳ್ತೀವಿ ಆ ಕಾನೂನು ಸಲಹೆ ಪಡ್ಕೋತೀವಿ ಅಂತ ಹೇಳಿ ಕೊನೆಗೆ ನಮ್ಗೆ ಇಪ್ಪತ್ತನೇ ತಾರೀಕಿಗೆ ಫೋನ್ ಮಾಡ್ತಾರೆ ಇಪ್ಪತ್ತೈದನೇ ತಾರೀಕಿಗೆ ಈ ತರ ಒಂದು ಹಿಂಬರ ನಾವು ಹಿಂಬರದಾಗ ಏನೈತಪ್ಪ ಅಂತಂದ್ರ ಇಷ್ಟೆಲ್ಲಾ ಕೊಟ್ಟು ನಾವು ನೀವು ನೀವು ನೀಡಿದ ದೂರು ಅರ್ಜಿಯನ್ನು ನಾವು ಪರಿಶೀಲಿಸಿ ನೋಡಲಾಗಿ ಮತ್ತು ನಾವು ಇಲ್ಲಿವರೆಗೆ ತನಿಖೆಯಿಂದ ಸಂಗ್ರಹಿಸಿದ ಕಾಗದ ಪತ್ರಗಳ ಮೇಲಿಂದ ಹಾಗೂ ಸಾಕ್ಷಿದಾರ ಜನಗಳ ಹೇಳಿಕೆಗಿಂದ ನೋಡಲಾಗಿ ದಿನಾಂಕ ಐದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗಾವಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಪ್ಪಯ್ ಪಾಟೀಲ್ ಬೆಳಗಾವಿ ನಗರದ ಮೇಯರ್ ಶ್ರೀಮತಿ ಸವಿತಾ ಕಾಂಬ್ಳೆ ಉಪ ಮೇಯರ್ ಆನಂದ್ ಚೌಹಾಣ್ ಹಾಗೂ ಇತರರು ಮಾನ್ಯ ಜಿಲ್ಲಾಧಿಕಾರಿ ಅವರ ಆದೇಶ ಉಲ್ಲಂಘನೆ ಮಾಡಿ ಸರ್ಕಾರದಿಂದ ಅನುಮತಿಯನ್ನು ಪಡೆಯದೆ ಕಾನೂನು ಬಾಹಿರವಾಗಿ ಮತ್ತು ಬಹಳಷ್ಟು ಜನರನ್ನು ಸೇರಿ ಕೂಡಿಸಿ ಪ್ರಜಾಪ್ರಭುತ್ವದ ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡಿ ಶ್ರೀ ಧರ್ಮವೀರ ಸಂಭಾಜಿ ಮೂರ್ತಿಯನ್ನು ಅನಾವರಣಗೊಳಿಸಿದ ವಿಷಯ ಇದು ಮಾನ್ಯ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಗೆ ಒಳಪಡುತ್ತದೆ ಅಲ್ಲದೆ ತಾವು ಹಾಜರುಪಡಿಸಿದ ಭಾಷಣದ ವಿಡಿಯೋ ತುಣುಕುಗಳಲ್ಲಿ ಕನ್ನಡ ಜನರ ಭಾವನೆಗಳಿಗೆ ಧಕ್ಕೆ ಆಗುವಂತೆ ಮಾತನಾಡಿರುವುದು ಕಂಡು ಬರುವುದಿಲ್ಲ ಅದಕ್ಕಾಗಿ ಈ ಅರ್ಜಿಯನ್ನು ಮುಕ್ತಾಯಗೊಳಿಸಿದೆ ಅಂತೇಳಿ ನಮಗೆ ಈ ರೀತಿ ಹಿಂಬರೆ ಕೊಡ್ತಾರೆ ಮೇಲಾಧಿಕಾರಿಗಳು ಮತ್ತು ಠಾಣಾಧಿಕಾರಿಗಳು ಕಾನೂನಿನ ಅರಿವಿನಲ್ಲಿ ಕೆಲಸ ಮಾಡಕ್ ಕುಂತಾರೆ ಅಂತ ಹೇಳಿ ನಮಗ ಒಬ್ಬ ಐ ಪಿ ಎಸ್ ಹೋಗಂತ ಅಧಿಕಾರಿ ಕಮಿಷನರ್ ಅದಾರ ಡಿ ಸಿ ಪಿ ಅವ್ರ ಇವ್ರೆಲ್ಲ ಕೇಳ್ಕೊಂಡು ನೀವು ನಾವ್ ಕಂಪ್ಲೇಂಟ್ ಕೊಡುವ ಹೇಳ್ಬೇಕಾಗಿತ್ತು ನಮ್ಮ ವ್ಯಾಪ್ತಿಗೆ ಬರದಂತ ಹೇಳ್ಬೇಕಾಗಿತ್ತು ನೀವು ನಮ್ದು ದೂರನ್ನ ಸ್ವೀಕಾರ ಮಾಡ್ತೀರಿ ಹಿಂಬರ ಕೊಡ್ತೀರಿ ಮತ್ ನಂತರ ಎಲ್ಲಾ ಸಾಕ್ಷಿ ಆಧಾರಗಳನ್ನ ಕ್ರೋಢೀಕರಿಸ್ತೀರಿ ಕ್ರೋಢೀಕರಿಸ ಆದ ನಂತರ ಪಂಚನಾಮ ಮಾಡಿದ ನಂತರ ನಮಗ್ ನೀವು ಈ ರೀತಿ ಹೇಳ್ತೀರಲ್ಲ ಇದು ಕನ್ನಡಿಗರು ಮಾಡಿದ ದೊಡ್ಡ ಮೋಸ ಇಲ್ಲೇ ಪೊಲೀಸ್ ಇಲಾಖೆ ಯಾವುದೋ ಒಂದು ಒತ್ತಡಕ್ಕೆ ಮನದ ಈ ಕೆಲಸ ಮಾಡ್ತದನ್ನ ನಮಗ ಅನಿಸ್ತದ ಜಿಲ್ಲಾಧಿಕಾರಿಗಳ ಆದೇಶ ಮಾಡಿದಾಗಲೂ ಕೂಡ ಜಿಲ್ಲಾಧಿಕಾರಿಗಳು ಒಂದ್ ಪತ್ತ ಸೆಕ್ಷನ್ ಹಾಕಿದಾಗ ನೀವು ಯಾವ್ದು ಬಂದೋಬಸ್ತ್ ಕೊಡಬಾರ್ದು ಹಂಗಾದ್ರೆ ನೀವು ಯಾರು ಅಲ್ಲಿ ಏನ್ ಮಾಡಬಾರ್ದು ಜಿಲ್ಲಾಧಿಕಾರಿಗಳ ಆದೇಶ ನೀವು ಬರಬೇಕಂತ ನ್ಯಾಯಾಲಯ ಕೈಗೊಂಡ ತಗೊಂಡ್ ಬರ್ಬೇಕು ಆದೇಶವನ್ನ ಇವೆಲ್ಲ ಉತ್ತರ ಕೊಡುವಂತ ಇಲ್ಲಿ ಅಧಿಕಾರಿಗಳು ಬಂದಿದ್ರಿಂದ ಈ ಒಂದು ಕೆಲಸ ಮತ್ತು ಜೈ ಮಹಾರಾಷ್ಟ್ರ ಅಂತ ಹೇಳಿದ್ದನ್ನ ನೀವು ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ಆಗೋದಲ್ಲ ಅಂತ ಹೇಳ್ತೇರಿ ಕನ್ನಡಿಗರ ಭಾವನೆಗೆ ಧಕ್ಕೆ ಆದಾಗ ಇಷ್ಟೆಲ್ಲಾ ನಾವು ಸಂಘಟನೆಗಳು ಕೊಡ್ಕೊಂಡು ಹೋರಾಟ ಮಾಡಿದ್ದು ಮಹಾನಗರ ಪಾಲಿಕೆಗೆ ಮುತ್ತಿಗೆ ಹಾಕಿದ್ದು ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದು ಇವೆಲ್ಲ ನಮ್ಮ ಭಾವನೆಗೆ ಧಕ್ಕೆ ತರುವಂತ ರೀತಿ ಇದ್ದು ಬಣ್ಣ ಅದಕ್ಕಾಗಿ ಇದನ್ನ ಈ ರೀತಿ ಮಾಡೋದ್ರಿಂದ ನಾವು ಇದನ್ನ ಜನರಿಗೆ ತಿಳಿಸಬೇಕಾದಂತ ಮಾಧ್ಯಮದ ಮುಖಾಂತರ ಜನರಿಗೆ ತಿಳಿಸಬೇಕಾದಂತ ಕೆಲಸ ಮಾಡ್ತೀವಿ ಕಾನೂನು ತಜ್ಞರ ಮೂಲಕ ನಾವು ಸಲಹೆ ಪಡ್ಕೋತೀವಿ ಆದ್ರೆ ಪೊಲೀಸ್ ಇಲಾಖೆ ಕನ್ನಡಿಗರು ರೈತರು ದಲಿತ ಸಂಘಟನೆಗಳು ಇತರ ಸಂಘಟನೆಗಳು ಹೋರಾಟ ಮಾಡಿದಾಗ ಬೀದಿಗೆ ಬಂದ್ರೆ ನಮ್ಗೆ ಕೇಸ್ ಆಗ್ತೀರಿ ನೀವು ಪರ್ಮಿಷನ್ ಎಲ್ಲ ಮಾಡಿದಿರ ಅಂತೇಳಿ ಅಲ್ಲಿ ಅನುಮತಿನೂ ಇಲ್ಲ ಸಾಕಷ್ಟು ಜನ ಸೇರ್ತಾರ ಮೇಲೆ ಕೇಸ್ ಹಾಕ್ತೀರಿ ಒಂದು ನಾವು ಈಗ ಹೆಂಗ್ ಮಹಾನಗರ ಪಾಲಿಕೆ ಅಧಿಕಾರಿ ಕನ್ನಡ ಬಳಕೆ ಮಾಡುದಿಲ್ಲ ಬ್ಯಾನರ್ ಗಳು ಹೊರಗ ನಮ್ ಕೇಸ್ ನೀವು ಮಹಾನ ಪಾಲಿಕೆ ಆಗ್ತದೆ ನಿಮ್ಗೆ ಏನ್ ಅಧಿಕಾರ ಇದೆ ಪೊಲೀಸರಿಗೆ ಪೊಲೀಸರಿಗೆ ಏನು ಅಧಿಕಾರ ಇದೆ ಅಂತಂದ್ರೆ ಮಹಾನಗರ ಪಾಲಿಕೆ ನಮ್ಮಲ್ಲಿ ಕೇಸ್ ದಾಖಲೆ ಮಾಡ್ಲಿ ಪೊಲೀಸರ ಯಾಕೆ ದಾಖಲೆ ಎಲ್ಲದಕ್ಕೂ ಎಲ್ಲಾದ್ರೆ ನೀವು ಕಾಮೂನ್ ಮಾಡ್ಕೊಂತ ನಿಮ್ಗೆ ತಿಳಿದಂಗ್ ಮಾಡಕ್ ಅದಕ್ಕಾಗಿ ಈ ರೀತಿ ಪೊಲೀಸ್ ಇಲಾಖೆ ಮಾಡಿದ್ದನ್ನು ನಾವು ಖಂಡಿಸ್ತೀವಿ ನಾವು ಕೂಡ ಆ ಮಾನ್ಯ ಕಾನೂನು ತಜ್ಞರನ್ನ ವಿಚಾರಿಸಿ ಅವರ ಸಲಹೆ ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕ ಏನ್ ಕ್ರಮ ತಗೋಬೇಕು ತಗೋತೀವಿ ಇಷ್ಟೆಲ್ಲಾ ದಾಖಲೆಗಳನ್ನ ಕೊಟ್ಟರು ಪೆನ್ ಡ್ರೈವ್ ಕೊಟ್ಟರು ಆ ಕೇಸನ್ನ ನೀವು ರೆಜಿಸ್ಟರ್ ಮಾಡೋದಿಲ್ಲ ಹಂಗೆ ಕಳಿಸ್ತೀರಿ ನಿಮ್ಮ ನಮ್ಮ ಅರ್ಜಿಯನ್ನ ವಜಾ ಅಂತ ಕೇಳಿಸ್ತೀರಲ್ಲ ಇದು ಇಡೀ ನಾಡಿನ ಕನ್ನಡಿಗರಿಗೆ ಮಾಡಿದ ಅನ್ಯಾಯ ಆಗಿದೆ ಇದನ್ನು ಮುಂದಿನ ದಿನಗಳಲ್ಲಿ ನಾವು ತೀವ್ರವಾಗಿ ಪ್ರತಿಭಟನೆ ಅಥವಾ ಕಾನೂನು ಮುಖಾಂತರ ಅದನ್ನ ಉತ್ತರ ಕೊಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತೀವಿ ಅಂದತದ ಯಾರು ಒತ್ತಡ ಬಂದ್ರ ಕೆಲಸ ಮಾಡಕತ್ತಾರೋ ರಾಜಕೀಯ ರಾಜಕೀಯ ಒತ್ತಡಕ್ಕೆ ಬಂದಿದಾರೋ ಅಧಿಕಾರಿಗಳ ಒತ್ತಡಕ್ಕೆ ಬಂದಿದ್ದಾರೋ ಪೊಲೀಸರಂತೂ ಒತ್ತಡದಲ್ಲಿ ಕೆಲಸ ಮಾಡಕತ್ತಾರ ಅವರು ಕಾನೂನು ಪ್ರಕಾರ ಕೆಲಸ ಮಾಡತ್ತಲ್ಲ ಅಂತ ನಮ್ಮ ಒಂದು ನಂಬಿಕೆ ಈ ಕನ್ನಡದ ಒಂದು ರಕ್ಷಣೆ ಕನ್ನಡ ಹಿತಾಸಕ್ತಿ ಯಾರಿಗೂ ಇಲ್ಲ ಇದನ್ನ ನೋಡಿದ್ರೆ ಗೊತ್ತಾಗ್ತದ ಕೆಲವೊಂದು ಅಧಿಕಾರಿಗಳು ಎಂಬತ್ತಾರು ಎಂಬತ್ತೇಳಲ್ಲಿ ಬಂದಂತ ಕೆ ನಾರಾಯಣರಾವ್ ಆಗಿರ್ಬೋದು ಬೇರೆ ಬೇರೆ ಎಸ್ ಪಿ ಅವರಾಗಿರ್ಬೋದು ಎಷ್ಟು ಕನ್ನಡಕ್ಕೆ ತಮ್ ತಮ್ ಕೊಡುಗೆ ಕೊಟ್ಟೋಗಿದ್ದಾರೆ ಆದ್ರೆ ಜೈ ಮಹಾರಾಷ್ಟ್ರ ಅಂತ ಹೇಳಿದಂತ ಇದನ್ನ ಭಾಷಣವನ್ನ ಇದು ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತೆರದಿಲ್ಲ ಅಂತ ಹೇಳ್ತಾರೆ ಅಂತಾರೆ ನಾವು ಇಡೀ ಗಲ್ಲಿಗಳಿಗೆ ಜೈ ಮಹಾರಾಷ್ಟ್ರ ಅಂತ ಹೇಳಿ ಜೈ ಪಾಕಿಸ್ತಾನ್ ಅಂತಾರೆ ಬೇರೆ ಧಕ್ಕೆ ತೆರದಿಲ್ಲ ಅನ್ನೋದು ಯಾವ ರೀತಿ ಹೇಳ ನಮ್ಗೆ ಅರ್ಥ ಆಗ್ತಾ ಇಲ್ಲ ಅದಕ್ಕಾಗಿ ಇದನ್ನ ರಾಜ್ಯ ಸರ್ಕಾರ ಕೂಡ ಗಂಭೀರವಾಗಿ ಪರಿಗಣಿಸಬೇಕು ಕನ್ನಡಿಗರು ಕೂಡ ಬಹಳ ಗಂಭೀರವಾಗಿ ಸೂಕ್ಷ್ಮವಾಗಿ ಪರಿಗಣಿಸಿ ಇಂತ ಪೊಲೀಸ್ ಇಲಾಖೆ ವ್ಯವಸ್ಥೆಯನ್ನ ನಾವು ಯಾವ ರೀತಿ ಅನ್ನೋದನ್ನ ಬಹಳ ಗಂಭೀರವಾಗಿ ವಿಚಾರ ಮಾಡ್ಬೇಕು ಇಲ್ಲ ಅವರು ನೇರವಾಗಿ ಹೇಳಿದ್ದಾರೆ ನಮ್ಮದು ನ್ಯಾಯಾಲಯದ ವ್ಯಾಪ್ತಿಗೆ ಬರ್ತದಂತೇಳಿ ಇನ್ನೇನೇ ಮಾಡಿದ್ರು ನ್ಯಾಯಾಲಯದ ವ್ಯಾಪ್ತಿಗೆ ಬರ್ತದೋ ಪೊಲೀಸ್ ಇಲಾಖೆ ವ್ಯಾಪ್ತಿಗೆ ಬರ್ತದೋ ನಾವು ಪ್ರಶ್ನೆ ಮಾಡ್ತೀವಿ ಅದನ್ನ ನಾವು ಏನಾದ್ರು ಯಾವ ಇಲಾಖೆಗೆ ಹೋದಾಗ ಅವ್ರು ಮೇಲೆ ಕಂಪ್ಲೇಂಟ್ ಮಾಡ್ಬೇಕು ನೀವು ಪೊಲೀಸರು ಬರ್ಬಾರ್ರಿ ಅಲ್ಲಿ ಮಹಾನಗರ್ ಪಾಲಿಕೆಗೆ ಹೋಗ್ತಿವ್ರ ನೀವು ಪೊಲೀಸರು ಬರ್ಬಾರೀ ಮಹಾನಗರ ಪಾಲಿಕೆ ಅವ್ರಿಗೆ ಮಾಡ್ಲಿ ನಾವು ಅವ್ರ ನ್ಯಾಯಾಲಯಕ್ಕೆ ಹೋಗ್ಲಿ ಆಮೇಲೆ ನಮ್ಗೆ ಬರ್ರಿ ನೀವು ಪೊಲೀಸ್ ಇಲಾಖೆ ಆಡಳಿತದಲ್ಲಿರುವಂತನಪ್ರತಿನಿಧಿಗೂ ನಡಬೇಕಾದ್ರೆ ಅಲ್ಲ ಆ ಶಾಸಕ ಅಭಯ್ ಪಾಟೀಲ್ ಅವ್ರಿಗೆ ನಾಚಿಕೆ ಆಗ್ಬೇಕು ಅವ್ರ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಇಂಥ ಒಂದು ಜೈ ಮಹಾರಾಷ್ಟ್ರ ಅಂತ ಅವ್ರನ್ನ ಕರೆಸಿ ಹೇಳಿಕೆ ಕೊಡದು ಬಿಟ್ಟು ಕರ್ನಾಟಕದ ತೆರಿಗೆಯನ್ನ ಹಣ ತಗೊಂಡು ನೀವು ಸಂಭಾಜಿ ಮಹಾರಾಜರ ಮೂರ್ತಿ ಮಾಡ್ತೀರಿ ಮಾಡ್ರಿ ಬೇಡ ಅನ್ನೋದಿಲ್ಲ ಆದ್ರೆ ಅಲ್ಲಿಂದ ಕರೆಸ್ತಿರಂತ ಇಲ್ಲೇ ಶಿಷ್ಟಾಚಾರ ಇಲ್ಲಿ ರಾಜಕಾರಣಿಗಳು ಇಲ್ಲಿ ಜಿಲ್ಲಾಧಿಕಾರಿಗಳನ್ನ ಹೊರತುಪಡಿಸಿ ನಿಮ್ಮಷ್ಟ ನೀವು ಮಾಡ್ತೀರ ಮಾಡ್ತಿರಂತಂದ್ರೆ ನೀವ್ ಏನ್ ಮಾಡಕ್ ಹೊಂಟೀರಿ ಈ ಬೆಳಗಾವಿಯನ್ನು ಏನ್ ಮಾಡಕ್ ಹೊಂಟಿರಿ ನೀವು ಇಬ್ಬರ ಇಲ್ಲ ಅವ್ರ ಹತ್ರ ನಾವು ಹೋಗಿಲ್ಲ ಆದ್ರೆ ನಮ್ಮ ಪರವಾಗಿ ನಾವು ಏನು ಹೋರಾಟ ಪರವಾಗಿ ಏನ್ ಮಾಡ್ಬೇಕು ಅದನ್ನ ಮಾಡಿದೀವಿ ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಅಥವಾ ನಮ್ಮ ಮಹಿಳಾ ಮಕ್ಕಳ ಕಲ್ಯಾಣ ಸಚಿವರು ಇಲ್ಲಿರುವಂತ ಎಲ್ಲಾ ಬೆಳಗಾವಿಲಿರುವಂತ ಎಲ್ಲಾ ಶಾಸಕರು ಸಂಸದರು ಕೂಡ ಇರ್ತೀವಿ ನಾವು ಇದಕ್ಕೆ ನೀವು ತಕ್ಕ ಉತ್ತರ ಕೊಡುವಂತ ಕೆಲಸ ಮಾಡ್ಬೇಕು ನಾಳೆ ಯಾವನೋ ಬಗ್ಗೆ ಮತ್ತೊಬ್ಬ ಯಾವ ಏನೋ ಇರಬೇಕು ಅದಕ್ಕೆ ನಾವು ಸುಮ್ಮನೆ ಕುಡ ಕೆಲಸ ಆಗ್ಬಾರ್ದು ಈಗ ಏನಾಗ ಯಾವ್ದೋ ದೊಡ್ಡಪ್ಪನ ಆಗಿ ಆಗಿಬಿಡ್ತದೆ ಯಾರ್ದೋ ಮನೆಯಾಗ ಬಂದ್ ಯಾರೋ ನೋಟಿ ಮಾಡ್ಕೊಂಡು ಹೋದಾಗ ಎಲ್ಲ ಮುಂದ ದುಡ್ಡ ಯಾರ್ದೋ ದುಡ್ಡು ಎಲ್ಲ ಮುಂದ್ ಜಾತ್ರಿ ಅಂತಾರಲ್ಲ ಹಂಗ ನಮ್ ಕರ್ನಾಟಕದ ಜಾಗ ಯಾವ ಬಂದ ಇವತ್ತು ಮಹಾರಾಷ್ಟ್ರದಿಂದ ಬರ್ತಾನೆ ನಾಳೆ ತಮಿಳುನಾಡಿಂದ ಬರ್ತಾನೆ ಯಾವ ಬಂದ್ ಹೇಳ್ಬೇಕು ಕರ್ನಾಟಕ ಕನ್ನಡಿಗರಿಗೆ ಹೌದೌದೌದು ಯಾಕಂತಂದ್ರ ಬೇರೆ ಬೇರೆ ಪ್ರಕರಣಗಳಲ್ಲಿ ನೀವು ಯಾವ್ದೋ ಒಂದು ಒಬ್ಬ ಕಳ್ತನ ಮಾಡ್ಲಿ ಅಥವಾ ಏನೋ ಮಾಡ್ಲಿ ಮಾಡಿ ಒಂದ್ ಇನ್ನು ಕಂಪ್ಲೇಂಟ್ ರೆಜಿಸ್ಟರ್ ಆಗಿರೋದು ತಡ ಸಿಟಿ ರೆವೆಲ್ ಎತ್ತಕೊಂಡು ಹೋದ್ರಲ್ರಿ ನೀವು ಸಿಟಿ ರವಿನ್ ಎತ್ತಾಕೊಂಡು ಹೇಗಿದ್ದಾರೆ ಇಡೀ ರಾತ್ರಿ ಎಲ್ಲ ತಿರುಗಾಡಿಸಿದ್ರಿ ಇಂತ ಒಂದ್ ಪ್ರಕರಣದಾಗ ಯಾಕಂದ್ರೆ ಸೂಕ್ಷ್ಮತೆ ಬರೋದಿಲ್ಲ ಇದು ಸೂಕ್ಷ್ಮ ಪ್ರಕರಣ ಅಂತ ಯಾಕೆ ಅನ್ಸುದಿಲ್ಲ ನಿಮಗೆ ಇದು ಕನ್ನಡಿಗರ ಭಾವನೆಗಳಿಗೆ ಪದೇ ಪದೇ ಕೋಮುಗಳು ಅಪ್ಸೋಂತ ಭಾಷಾ ದೋಷ ನಬ್ಸೋಂತ ಕೆಲಸ ಆಗ್ತದಂತ ತಕ್ಷಣ ಅಭಯ್ ಪಾಟಲಲ್ ಅವ್ರನ್ನ ಒಂದೇ ಒಂದು ಚಾಲೆಂಜ್ ಏನಂತಂದ್ರೆ ನೀವು ನಿಜವಾದ ಒಬ್ಬ ಕನ್ನಡ ಶಾಸಕರಾಗಿದ್ರೆ ಓ ಮಹಾರಾಷ್ಟ್ರದಾಗ ಮಹಾರಾಷ್ಟ್ರ ಜೈ ಕರ್ನಾಟಕ ಅಂತದ್ರಿ ಯಾವಾಗ ಹೋಗ್ತೇವೆ ನಿಮ್ಮನ್ನ ಅದೇ ಈ ಸಚಿವರ ಜೊತೆ ನಿಂತ್ಕೊಂಡು ಜೈ ಕರ್ನಾಟಕ ಅಲ್ಲಿ ಬರ್ರಿ ಮಹಾರಾಷ್ಟ್ರಕ್ಕೆ ಹೋಗಿ ಅವಾಗ ಹೋಗ್ತೇವೆ ನಿಮ್ಮನ್ನ ಇಲ್ಲಿ ಬಂದ್ ಕೇರಿ ನಿಮ್ಮ ಹೊಲಸ ರಾಜಕೀಯ ಸಲುವಾಗಿಂತ ಕನ್ನಡಿಗರ ಭಾವನೆಗಳಿಗೆ ದಪ್ಪಿ ತರುವಂತ ಕೆಲಸ ಮಾಡ್ಬಾರ್ದು ಅಂತ ಹೇಳ್ತು ಯಾರ ಅಭಯ್ ಪಾಟ್ಲ ಹೋಗ್ಲಿಕ್ಕೆ ಅವ್ರಿಗೆ ತಾಕತ್ತು ದಮ್ಮು ಇದ್ರ ಮಹಾರಾಷ್ಟ್ರಕ್ ಹೋಗಿ ಜೈ ಕರ್ನಾಟಕ ಅಂದ್ ಅದನ್ನ ಅದನ್ ಬಿಟ್ಟು ಇಲ್ಲಿ ಮಹಾರಾಷ್ಟ್ರವ್ರ್ ಕರ್ಕೊಂಡ್ ನೀವು ಹೇಳಿ ನಮ್ಮ ಕನ್ನಡಿಗೆ ಮತ್ತೆ ಮಹಾರಾಟಗರ ಮಧ್ಯೆ ವಿಷ ಬೀಜ ಬಿತ್ತು ಅಂತ ಕೆಲಸ ಮಾಡ್ಬಾರ್ದು ಅಂತ ಹೇಳಿ ಹೇಳ್ತೀವಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ನಿರಂತರವಾಗಿ ಹೋರಾಟ ಮಾಡ್ತೀವಿ ಇಂತ ಯಾವುದೇ ಪ್ರಕರಣ ಬದಲು ನಾವು ಅದನ್ನ ಬಿಟ್ಕೊಡೋ ಮಾತೆ ಇಲ್ಲ